ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ನಾವು ಹೋಗ್ತಿದೀವಿ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಹೊಸದಾಗಿ ಉದ್ಘಾಟನೆ ಆಗಿರುವಂತ ಟರ್ಮಿನಲ್ 2ಗೆ. ಬೆಳಗಿನ ಜಾವ ರೋಡ್ ಫುಲ್ ಖಾಲಿ ಇದೆ, ಕ್ಲೈಮೇಟ್ ತುಂಬಾನೇ ಕೂಲ್ ಆಗಿದೆ. ಹೋಗ್ತಾ ಇದೀವಿ. ಈಗ ನಾವು ಹೋಗುವಂತ ವಿಮಾನ ಇದೆ. ಕೆಳಗಡೆ ವಾರಣಾಸಿ 1642 ಅಂತ ಹಾಕಿದ್ದಾರೆ. ಭದ್ರತೆ ಅಂದ್ರೆ ಇನ್ನೂ ಸೇಫ್ಟಿ ಚೆಕ್ ನಡೀತಾನೆ ಇದೆ. ಬ್ಯಾಗ್ ನ ಚೆಕಿಂಗ್ ಗೆ ತಗೊಂಡೋಗಿದ್ರು. ಬ್ಯಾಗ್ ಒಳಗೆ ಎಲೆಕ್ಟ್ರಾನಿಕ್ ಐಟಮ್, ಹೆಡ್ಫೋನು ಮತ್ತೆ ಚಾರ್ಜರ್ ಎಲ್ಲ ಚೆಕಿಂಗ್ ಮಾಡಿದ್ರು. ಎಲ್ಲ ಸ್ಕ್ಯಾನ್ ಮಾಡಿದ್ಮೇಲೆ ಏನು ತೊಂದ್ರೆ ಇಲ್ಲ ಅಂದ್ಕೊಂಡ್ಲೆ ಅಕ್ಸೆಪ್ಟ್ ಮಾಡಿ ಆ ಟ್ರೈಯಲ್ಲಿ ನಮ್ಗೆ ಹಾಕೊಟ್ಬಿಡ್ತಾರೆ. ನಂದ್ ಬಂದಿದೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಸೀದಾ ಗೇಟ್ ಹತ್ರ ಹೋಗೋದು.
ಏರ್ಪೋರ್ಟ್ ಅಲ್ಲಿ ಕೆಲವು ಗಿಡ ಮರಗಳಿಗೆ 100 ವರ್ಷ ಆಯಸ್ಸಿದೆ ಅಂತೆ. ಏನಿಲ್ಲ ಅಂದ್ರು 6 ಲಕ್ಷ ಗಿಡಗಳನ್ನ ಒಳಗಡೆ ಏರ್ಪೋರ್ಟ್ ಒಳಗಡೆ ಬೆಳೆಸೋರಂತೆ. ಇನ್ ಸ್ವಲ್ಪ ವರ್ಷ ಬಂದ್ರೆ ಇಲ್ಲಿಗೆ ಏರ್ಪೋರ್ಟ್ ಏರ್ಪೋರ್ಟ್ ತರನೇ ಇರಲ್ಲ, ಮಿನಿ ಕಾಡಾಗಿರತ್ತೆ. ಫ್ಲೈಟ್ ಕೆಲವು ಸತಿ ಡಿಲೇ ಆಗತ್ತೆ, ಅದಕ್ಕೆ ಜನರು ಪಾಪ ಕಾದು ಕಾದು ಸೋಫಾದ ಮೇಲೆ ಆರಾಮಾಗಿ ಈಸಿಯಾಗಿ ಕೊಟ್ಟವ್ರು ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ, ಯಾವ್ದು ಚಿಂತೆ ಇಲ್ದೆ.
ಸೊ ಒಳಗೆ ಬಂದಿದ್ದೀವಿ. ಈಗ ನಾವು ಹೆಂಗೆ ಡೈರೆಕ್ಟ್ ಗ್ಲಾಸು ಹೊರಗಡೆ ಎಲ್ಲ ಆರಾಮಾಗಿ ತೋರುತ್ತೆ. ಬಟ್ ನಮಗೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಅಥವಾ ನಾವೇ ಹೋಗ್ಬೇಕಾ ಗೊತ್ತಿಲ್ಲ. ಎಲ್ಲ ಅವ್ರವ್ರ ಪಾಡಿಗೆ ಅವ್ರು ಕುತ್ಕೊಂಡಿದ್ದಾರೆ. ಪ್ಲಸ್ ಇವತ್ತು ಆ್ಯಕ್ಚುಲಿ ನಿದ್ರೆ ಸರಿಯಾಗಿಲ್ಲ ನನಗೆ. ನೈಟು 1-2 ಓ ಕ್ಲಾಕಿಗೆ ಟ್ಯಾಕ್ಸಿ ಬಂತು. ಇವತ್ತು ಬರೀ ನಾನು ಮಲಗಿದ್ದು ಬರೀ 2 ಗಂಟೆ ಕಂಟೆಂಟಿಗೋಸ್ಕರ. ಆಮೇಲೆ ಇಲ್ಲಿ ಬಂದು ಚೆಕಿಂಗೇ ಸಾಧಾರಣ ಒಂದು 30 to 40 1 hour ಹತ್ತತ್ರ ಬರೀ ಚೆಕಿಂಗೇ ಆಯಿತು. ಬೋರ್ಡಿಂಗ್ ಪಾಸ್ ಅಂತೆ, ಅದಂತೆ ಇದಂತೆ. ನಮ್ಮ ಬಸ್ಸಲ್ಲಿ ಹೋಗೋದು ಎಷ್ಟೋ ಬೆಟ್ರು. ಒಳಗೆ ದುಡ್ಡು ಕೊಟ್ಟರೆ ಒಳಗೆ ಬಿಡ್ತಾರೆ. ಏನೇನಪ್ಪ, ನಾವು ಏನಾರ ತರ್ತೀವ? ಏನೂ ತರಲ್ಲ, ಬರೋದೇ ಜರ್ನಿ ಮಾಡೋಕ್ಕಂತ. ಸುಮ್ಮನೆ ಅದು ಇದು ಮಾಡ್ಕೊಂಡು ಒಳಗೆ ಬಿಡು. 1-2 ಗಂಟೆ ಚೆಕಿಂಗ್ ಅಂದರೆ 2 ಗಂಟೆ ನಾನು ವಾರಣಾಸಿಯಲ್ಲಿ ಇರ್ಬೋದಿತ್ತು ಫ್ಲೈಟಲ್ಲಿ, ಅವರೇನೋ ಚೆಕಿಂಗ್ ಎಲ್ಲ ಮಾಡಿರಲಿಲ್ಲ ಅಂದರೆ. ಸೊ ಆಯಿತು, ಈಗ ಕರ್ಕೊಂಡು ಹೋಗ್ತಾರೆ. ಅಣ್ಣ ಬಂದು ಏರ್ ಏಷ್ಯಾ ಫ್ಲೈಟು ಕರ್ಕೊಂಡು ಹೋಗ್ತಾರೆ. ಫ್ಲೈಟ್ ಬರ್ತಾ ಇದ್ದಾವೆ. ಒಳ್ಳೆ ನಮ್ಮ ಸಿದ್ದಾಪುರದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಬರ್ತಿದ್ದಂಗೆ, ಉಡುಪಿ ಶಂಕರಣ್ಣ ಬಸ್ ಬರ್ತಿದ್ದಂಗೆ ಇಲ್ಲಿ ಫ್ಲೈಟ್ ಬರ್ತಾನೆ ಇರ್ತವೆ. ಬಟ್ ದಿನ ನೋಡಿದವರಿಗೆ, ಫ್ಲೈಟನ್ನು ನೋಡಿದವರಿಗೆ ಏನೋ ಅಲ್ಲ, ಇದೇನು ಲಾಕ್ ಮಾಡ್ತಾರೆ ಅಂತ. ಬಟ್ ನಾನು ಫಸ್ಟ್ ಟೈಮ್ ಅಲ್ಲ, ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಬರ್ತಾನೆ ಇದಾವೆ. ಈಗ ಯಾವುದೋ ಬಂತು, ಒಳ್ಳೆ ಬಸ್ ಸ್ಟ್ಯಾಂಡ್ ಥರ ನಿಲ್ಸ್ಬಿಡ್ತಾರೆ. ತಲ್ಲಲ್ಲಿ ಏಜೆಂಟ್ಸ್ ಕಂಡಕ್ಟ್ರು ಎಲ್ಲ ಬಂದು ಕರೆಕ್ಟ್ ಪೊಸಿಷನ್ ನಿಲ್ಸಕ್ಕೆ ಏನೋ.
ಒಳಗೆ ಇಂಟೀರಿಯರ್ ಎಲ್ಲ ಫುಲ್ಲು ಧೂಮ್ ಧಾಮ್. ನಾವು ಕೊಡೋ ಎಂತದು ಟಿಕೆಟಿನ ದುಡ್ಡೆಲ್ಲ ಬರೀ ಫುಲ್ ಫುಲ್ ಡೆವಲಪ್ ಎಲ್ಲ ಮೋದಿ ಸರ್ಕಾರ ಮಾಡಿರೋದು. ಡೆವಲಪ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಟರ್ಮಿನಲ್ 1 ಆ್ಯಕ್ಚುಲಿ ಇಷ್ಟು ಚೆನ್ನಾಗಿರ್ಲಿಲ್ಲ. ನಾವು ಫಸ್ಟ್ ಟರ್ಮಿನಲ್ 1 ಅಂತ ಅನ್ಕೊಂಡಿದ್ವಿ. ಆಮೇಲೆ ಇಲ್ಲಿ ಬಂದು ನೋಡಿ ಈಗ ಬೋರ್ಡಿಂಗ್ ಪಾಸ್ ನೋಡಿದ್ಮೇಲೆ ಟರ್ಮಿನಲ್ 2 ಅಂತ ಇತ್ತು. ಟರ್ಮಿನಲ್ 2 ಮಾತ್ರ ಮಸ್ತ್ ಇದೆ. ಒಂದು ಸ್ವಲ್ಪ ದೂರ ನಮಗೆ ನಾವು ಏರ್ಪೋರ್ಟ್ ಅಂತೀವಿ ಅನ್ಸುತ್ತೆ, ಅದು ಚೆಕ್ ಇನ್ ಅದೆಲ್ಲ ಮಾಡ್ಬೇಕಾರೆ. ಆಮೇಲೆ ನೀವು ಬರ್ತಾ ಬರ್ತಾ ಹೋಟ್ಲು ಒಳಗಡೆ A to Z ಎಲ್ಲದೂ ಇದಾವೆ. ನೀವು ಬೆಳಿಗ್ಗೆ ತಿಂಡಿ ತಿನ್ಕೊಂಬಂದಿಲ್ಲ ಅಂದ್ರೆ ಇಲ್ಲಿ ಬಂದು ಬೈಯಾಸಲ್ಲಿ ಇಡ್ಲಿ ವಡೆ ತಿನ್ಕೊಂಡು ಹೋಗ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ಈಗ ಆಗಿದೆ ಹೊರಡೋದು ಅಷ್ಟೇ. 7:30ಗೆ ನಾವು ವಾರಣಾಸಿಲಿ ಇರ್ತೀವಿ. ಫ್ಲೈಟ್ ಇನ್ ಕೇಸ್ ಆಚೆ ಈಚೆ ಡಿಲೇ ಆದರೆ ಒಂದು 10 ನಿಮಿಷ ಆಗ್ಬೋದು ಟೈಮಿಂಗು. ಬಟ್ ಮೇಲಿಂದ ಹೋಗೋದಲ್ಲ, ಸ್ಪೀಡ್ ಹೋಗ್ಬಿಡ್ತಾನೆ. ನೋಡ್ ಏನಾಗುತ್ತೆ, ಎಲ್ಲ ಫ್ಲೈಟ್ ಕರ್ಕೊಂಡು ಹೋಗಿ ಆ ಥರ ಇಲ್ಲ ಗೊತ್ತಿಲ್ಲ.
ಗಾಯ್ಸ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಗಾಡಿಗೆ ಪೆಟ್ರೋಲ್ ತುಂಬಿಸ್ತಾರೆ. ಏರೋಪ್ಲೇನಿಗೆ ಪೆಟ್ರೋಲ್ ತುಂಬಿಸ್ತಾರೆ. ಪೆಟ್ರೋಲ್ ಅಂದ್ರೆ ವೈಟ್ ಪೆಟ್ರೋಲ್ ಅಂತಾರೆ ಅದಕ್ಕೆ. ಕಾರಿಗೆ ಲಾರಿಗೆ ತುಂಬಿಸೋದ್ ನೋಡಿ, ಆ ಫ್ಲೈಟಿಗೆ ನೋಡಿ ಹೆಂಗ್ ತುಂಬಿಸ್ತಾರೆ ರೈಸಿಗೆ. ಗಾಯ್ಸ್ ಫ್ಲೈಟ್ ನಿಂತಿದೆ, ಇಲ್ಲಿ ನೋಡ್ತಿರ್ಬೋದು. ಉದ್ದಕ್ಕೂ ಉದ್ದಕ್ಕೂ ಫ್ಲೈಟ್ ನಿಲ್ಸವ್ರೆ. ಸಾಧಾರಣ ಏನಿಲ್ಲ ಅಂದ್ರೆ 30ರಿಂದ 40 ಫ್ಲೈಟ್ ಅಲ್ಲಿ ನಿಲ್ಸಿದ್ದಾರೆ. ನಮ್ದು ಬಂದ್ಬಿಟ್ಟು ಇದೆ airindiaexpress ಅಂತ. ನಮಸ್ತೆ.
ಗೈಸ್, ಇನ್ನು ಲ್ಯಾಂಡಿಂಗ್ ಅದೇನಿದೆ, ಲ್ಯಾಂಡಿಂಗ್ ರೋಡಲ್ಲಿ ಬಂದು ನಿಲ್ಸಿದ್ದಾರೆ. ಇನ್ನೊಂದು ಸದ್ಯದ್ರಲ್ಲಿ ಅಣ್ಣ ಹತ್ಬಿಡ್ತಾನೆ ಗಾಡಿನ. ಅಯ್ಯೋ, ಏನ್ ಹೆಂಗ್ ಹೋಗ್ತಾನ ಗುರು ಸ್ಪೀಡ್ ಯಪ್ಪ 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 ಯಪ್ಪ, ಹೊಟ್ಟೆ ತೊಳಸ್ತಾ ಇದ್ ಗುರು. ಓದ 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 ಸ್ಪೀಡು. ಯಪ್ಪ, ಇಲ್ಲ ಗುರು, ಇನ್ನು ಹತ್ತಿಲ್ಲ ಮೇಲೆ ಇವನು. ಹತ್ತಿಲ್ಲ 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 ಹತ್ತಿಲ್ಲ. ಹತ್ತು ಅಣ್ಣ ಸಾಕು, ಆಕ್ಸಿಡೆಂಟ್ ಕೊಟ್ಟಿದ್ದು. ಹಚ್ಚು. ವಯಸ್ ಫುಲ್ ಫುಲ್ ಸ್ಪೀಡ್ ಆಗ್ತದ್ರ, ಒಂದೇ ಸತಿ ತಗೊಂಬಿಟ್ಟ ಸ್ಪೀಡು. ವಯಸ್ ಫುಲ್ ಗಡ ಗಡ ಗಡ. ಓ, ಟೇಕ್ ಆಫ್ ಆಯ್ತು, ಟೇಕ್ ಆಫ್ ಆಯ್ತು. ಯಪ್ಪ.
ಎಲ್ಲ ಸೀಟಲ್ಲಿ ಒಂದು ಮೆನು ಇಟ್ಟಿದ್ದಾರೆ. ಗೆತ್ತ ಗೌರ್ಮೇರ್ ಅಂತೆ. ಅಂದ್ರೆ ಇವ್ರು ಏರ್ ಇಂಡಿಯಾದವ್ರು, ಇವ್ರು ಸ್ಪೆಷಲ್ ಆಗಿ ಮೆನು ರೆಡಿ ಮಾಡಿರೋದು. ಒಳಗೆ ಏನೈತಪ್ಪ, ಹಾಟ್ ಮೀಲ್ಸ್ 600 ರೂಪಾಯಿ ಅಂತ ಗುರು. ಒಂದ್ ಊಟಕ್ಕೆ ಇಲ್ಲಿ 600 ರೂಪಾಯಿ ಕೊಡ್ಬೇಕಾ? ನಮ್ಮೂರೆಲ್ಲ 100 120 ರೂಪಾಯಿಗೆಲ್ಲ ಹೊಟ್ಟೆ ತುಂಬ ಊಟ. ಇವನ್ ಬರೀ ಕೊಡೋದು ರೈಸು ಮತ್ತೆ ಏನೋ ಗೀ ರೋಸ್ಟ್ ಅಂತೆ, ಫ್ರೈಡ್ ರೈಸು, ಚಿಕನ್ನು ಸಾರು. ಅದಕ್ಕೆ ಅದನ್ನ ಏನೆಲ್ಲಾ ತೋರ್ಸೋನ್ ಗುರು. ಇದು 600 ರೂಪಾಯಿ ಕೊಟ್ಟು ತಿನ್ಬೇಕಾ ಇದನ್ನ?
ಗೈಸ್, ಅವಾಗಿಂದ ಲೈಕ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಕ್ಲೈಮೇಟ್ ಯಾಕೋ ಸರಿ ಇಲ್ಲ, ಸೀಟ್ ಬೆಲ್ಟ್ ಎಲ್ಲ ಹಾಕೊಂಡಿರಿ ಹಾಕೊಂಡಿರಿ ಅಂತ ಇದ್ದಾರೆ. ಎಲ್ಲ ಸೀಟ್ ಬೆಲ್ಟ್ ಹಾಕೊಂಡಿದ್ದೀನಿ, ನಾನು ಹಾಕೊಂಡಿದ್ದೀನಿ. ಲೈಕ್ ಇಲ್ಲಿ ಉತ್ತರ ಪ್ರದೇಶ ಲೈಕ್ ಇದು ಹೆಂಗ್ ಹೋಗತ್ತಂದ್ರೆ ಆಂಧ್ರ ಪ್ರದೇಶ ಮೇಲ್ ಹೋಗುತ್ತೆ. ಸೊ ಹಾಗಾಗಿ ಅಲ್ಲಿ ಕ್ಲೈಮೇಟ್ ಮಳೆ ಎಲ್ಲ ಜೋರಿರೋದ್ರಿಂದಾಗಿ ಈವನ್ ಅಲ್ಲಿ ವಿಂಗ್ಸ್ ಕೂಡ ಫುಲ್ ವೆಟ್ ಆಗಿದೆ. ಅಷ್ಟು ಮಳೆ ಉಂಟಿಲ್ಲಿ. ಬಟ್ ಉತ್ತರ ಪ್ರದೇಶದಲ್ಲಿ ಮಳೆ ಇಲ್ಲ. ಹಾಗಾಗಿ ಅದೇ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಸೊ ನಾವು ಸೀಟ್ ಬೆಲ್ಟ್ ಹಾಕೊಳ್ಳೋದು. ಆಕ್ಚುಲಿ ನಾನು ವಾಶ್ರೂಮಿಗೆ ಹೋಗ್ಬೇಕಂತ ಎದ್ದೋದೆ. ಎದ್ದೋದ್ ಕೂಡಲೇ ಎದ್ದೋಗ್ಲಿಕ್ಕಿಲ್ಲ ಈಗ, ಪ್ಲೀಸ್ ಸೀಟೆಡ್ ಅಂತ ಹೇಳಿದ್ರು. ಇಲ್ಲಿ ಪಕ್ಕದಲ್ಲಿ ಒಬ್ರು ವಯಸ್ಸಾದವ್ರು ಇದ್ರು, ಅವರಿಗೂ ಕೂಡ ವಾಶ್ರೂಮಿಗೆ ಹೋಗ್ಬೇಕಿತ್ತು. ಇಲ್ಲ ಎದ್ದೇಳಂಗಿಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಅಂತ ಫುಲ್ ರಿಸ್ಟ್ರಿಕ್ಟ್ ಮಾಡ್ತಾವ್ರೆ. ನನಗೆ ಬೇರೆ ಸ್ವಲ್ಪ ಅರ್ಜೆಂಟ್ ಆಗ್ಬಿಟ್ಟೈತೆ, ನೋಡ್ಬೇಕು. ಸ್ವಲ್ಪ ಅವ್ರು ಓಕೆ ಅಂತ ಹೇಳದ್ಮೇಲೆ ವಾಶ್ರೂಮಿಗೆ ಹೋಗಿ ವಾಶ್ರೂಮಿನೊಂದು ಒಳಗೆ ವ್ಯೂ ನೋಡ್ಬೇಕಂತ ಇದೀನಿ. ಸೊ ನೋಡ್ಬೇಕು, ವೇಟಿಂಗ್.
ಹೇಳೋಷ್ಟೇನ್ ದೊಡ್ಡದಿಲ್ಲ, ಒಂದ್ ಸಣ್ಣ ವಾಶ್ರೂಮ್. ಫ್ಲಶ್ ಮಾಡ್ರೆ ಫ್ಲಶ್ ಆಗತ್ತೆ. ಮೇಲ್ಗಡೆ ಸೋಪ್ ಎಲ್ಲ ಇಡಕ್ ಜಾಗ ಇಟ್ಟಾರೆ. ಒಂದ್ ದೊಡ್ಡ ಮಿರರ್ ಕೊಟ್ಟವ್ರೆ, ಬಂದವ್ರು ಸೆಲ್ಫಿ ಫೋಟೋ ತಕೊಂಬೋದು. ಅದು ಬಿಟ್ರೆ ಮತ್ತೆ ಬೇರೆ ಏನು ಅಂತದ್ ಒಳಗಡೆ ಇಲ್ಲ. ಸತತ 2 ಗಂಟೆ 2.5 ಗಂಟೆಗಳ ಪ್ರಯಾಣದ ನಂತರ ನಾವೀಗ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಲ್ಯಾಂಡಿಂಗ್ ಆಗ್ತಾ ಇದೀವಿ. ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇಲ್ಲಿನ ಟೆಂಪರೇಚರ್ ಬಂದ್ಬಿಟ್ಟು ಈಗಾಗ್ಲೇ 35 ಡಿಗ್ರಿ ಇದೆ ಅನ್ಗುರು. ಬೆಂಗಳೂರಲ್ಲಿ ಬರೀ 24 ಡಿಗ್ರಿ ಇತ್ತು. ಫುಲ್ ಚೇಂಜ್ ಆಗಿದೆ ಟೆಂಪರೇಚರ್ ಇಲ್ಲಿ. ಕೊನೆಗೂ ಭಾರತದ ಆಧ್ಯಾತ್ಮ ಹೃದಯ ಉತ್ತರ ಪ್ರದೇಶದ ವಾರಣಾಸಿ ಏರ್ಪೋರ್ಟ್ ಅಲ್ಲಿ ನಾವಿವಾಗ ಇದ್ದೀವಿ. ಎಲ್ಲರಿಗೂ ಉತ್ತರ ಪ್ರದೇಶದ ವಾರಣಾಸಿಗೆ ಸ್ವಾಗತ ಸುಸ್ವಾಗತ.